ಬಂದೈತಲ್ಲ ಸೀರಿ, ಯಾವಾಗ ತಂದಿಲ್ಲ, ಎದಕ್ ತಂದಿಲ್ಲ, ಇದನ್ನ ಎಷ್ಟು ಕೊಟ್ಟಿ, ಎಲ್ಲಿ ತಂದಿ? ಆಕೆ ಒಬ್ಬಕಿಗೆ ತಂದಿಯಾ, ನನಗ್ ತಂದಿಲ್ಲ? ಏನ್ಲಾ ಇದು, ಈಗ ಎದಕ್ ಸೀರೆ ತಂದಿ?
ಅತ್ತೀರ, ಅದು ಅದು ಹೆಂಗಂದ್ರಿ, ಹಂಗಲ್ರಿ, ಹೆಂಗ ಹಿಂಗಂದ್ರಿ, ಹೆಂಗಂದ್ರ ಅತ್ತೀರ ಅದು ಅದು
ಏನ್ಲಿ ಅದು? ಹಂಗಲ್ಲ ಹಿಂಗಲ್ಲ, ಹಂಗಾತು ಹಿಂಗಾತು, ಏನದ? ಆ ಯಾವಾಗ ತಂದ ಇದನ್ನ ಸೀರಿ? ನನಗ್ ತೋರ್ಸೇ ಇಲ್ಲಲ್ಲ, ಈಗ ತೋರ್ಸಾಕತ್ತಿ. ನಾ ಮನ್ಯಾಗ ಇಲ್ಲದಾಗ ಅಂದ್ರೆ ಕದ್ದು ಮುಚ್ಚಿ ತಂದ್ಕೊಟ್ಟ ನಾನು ಮುಚ್ಚಿಟ್ಕೊಂಡಿದ್ದೇನೆ ಸೀರೆ. ಏನ್ಪಾ ಮಗನ, ಯಾಕ ನಾ ನೆನಪಾಗ್ಲಿಲ್ಲ ನಿನಗ್ ಸೀರೆ ತರೋ ಮುಂದ? ನೀನ್ ಏನ್ ತಷ್ಟ ನೆನಪಾದ್ಲು? ಮನ್ಯಾಗ ಎಟ್ಟ ಮಂದಿದೆ ಹೆಣ್ಮಕ್ಳು? ಇಬ್ರದೇವಿಲ್ಲ, ಯಾರ ಸೀರೆ ತರ್ಬೇಕಿಲ್ಲ, ಒಂದೇ ತಂದಿಯಲ್ಲ ಯಾಕ? ನನಗಿಲ್ಲ ನಂಗಾರ ಸೀರೆ. ನೀನ್ ಏನ್ ತಟ್ಟ ಉಟ್ಕೊಂಡು ಅಡ್ಡಾಡ್ಬೇಕು, ನಾನು ಹಳೆ ಸೀರೆ ಉಟ್ಕೊಂಡು ಅಡ್ಡಾಡ್ಬೇಕು, ನನಗೆ ಯಾಕೆ ತಂದಿಲ್ಲ? ಈ ಅವ್ವ ನೆನಪಾಗ್ಲಿಲ್ಲ ಸೀರೆ ತಗೊಳ್ಳುವಾಗ? ಸೀರೆ ತಗೋಬೇಕು ನಮ್ಮ ಅವ್ವಗಂತ ಅನ್ನಿಸ್ಲಿಲ್ಲನ? ಏನಿಕಿನ ಬ್ಯಾಡ ಅಂತ ಮತ್ತೆ ಸೀರೆ ತಗೊಳ್ಳುವಾಗ ನನಗಟ್ಟ ತರ್ರಿ ಸಾಕು, ನಿಮ್ಮ ಅವ್ವಗೆ ಎದಕ್ ತರ್ತೀರಿ? ಆಕೇನ್ ಹೊಸ ಸೀರೆ ಉಟ್ಕೋತಾಳು, ಆಕೆ ಹಳೆ ಸೀರೆನ ಉಡ್ಸಿರಾತು. ನಾ ಒಬ್ಬಕ್ಕೆ ಚಂದಾಗಿ ಹೊಸ ಸೀರೆ ಉಟ್ಕೊಂಡು ತಯಾರಾಗಿ ಬಿನ್ನಾನ್ ಗಿತ್ತಿಗತೆ ಅಡ್ಡಾಡ್ತಾನಿ ರಮಣಿಗತೆ, ನಿಮ್ಮ ಅವ್ವ ತರಬೇಡ ಅಂತ ಹೇಳೇನ?
ಹ್ಞೂ ಹ್ಞೂ.
ಏನ ಬೆಂಡ್ಲಿ, ನನ್ನ ಮಗಗ ನನಗ್ ಸೀರೆ ತರಬೇಡ ಅಂತ ಹೇಳಿದಿ, ನಿಮ್ಮ ಅವ್ವ ತರಬೇಡ ಅಂತ ಹೇಳಿದಿ, ಹೇಳಿರ್ತೀನಿ ನೀನ, ಹೇಳಂತಕೇನಿಲ್ಲ ನೀನ. ಹಂಗಾದಿಯ ನೀನು, ಬಿಡಾಡಿ ಊರ್ ಬಿಡಾಡಿ, ತಾಯಿ ಮಗನ್ ಬೇರೆ ಮಾಡಕತ್ತಿ. ನಿನಗೊಬ್ಬಕಿಗೆ ಸೀರೆ ತೆಗೆಸ್ಕೊಂಡಿ ಅಂದಿರ್ತಾನ ನನ್ನ ಮಗ, ತಗೋತಾನಿ ನಮ್ಮ ಅವ್ವಗೊಂದು ಇಬ್ರಿಗೆ ಕೂಡ ತಗೋತಾನಿ ಅಂದಿರ್ತಾನ. ನೀನ ಬ್ಯಾಡ ಅಂದಿರ್ತಿ, ಅನ್ಲಂತಕೇನಿಲ್ಲ ನೀನ. ನನಗ್ ಗೊತ್ತೈತ್ಲೆ, ನನಗ್ ಗೊತ್ತೈತ್ ನಿಂದ. ನೋಡ ನೋಡ, ಇನ್ನ ನನ್ನ ಕೈ ಕಾಲು ಗಟ್ಟಿ ಮುಟ್ಟದಾವ, ಈಗ ಹಿಂಗ ಮಾಡ್ತಾಳ. ಇನ್ನ ನಾ ಏನಾರ ನೆಲಾಗಿಲ್ಲ ಹಿಡದ್ನಿ ಅಂದ್ರ ಮುಗಿತ, ನನ್ನ ಕತಿ ಮುಗದ ಬಿಡ್ತತಿ. ನನ್ನ ಜೋಪಾನ್ ಮಾಡ್ತಾಳ ಈಕಿ ಸಸಿ, ಒಬ್ಬಕ್ಕೆ ಸಸಿ ಅದಾಳ ವೈರಾಕಿ ಅಂತೇಳಿ ಎಲ್ಲ ಈಕಿಗೆ ಮಾಡೇವಿ. ಎಲ್ಲ ಈಕಿಗೆ ಮಾಡಿರು ಈಕಿಗಿನ್ನ ಸನ್ಮಂತಿಲ್ಲ ನೋಡ. ಈಕಿ ನೋಡುದಲ್ಲ ಬಿಡ, ಗೊತ್ತಾತ ನನಗ. ಈಕಿ ನೋಡುದಿಲ್ಲ, ಇನ್ನ ನೋಡುದಿಲ್ಲ ಅಂದ್ರ ನೋಡುದಿಲ್ಲ, ಜೋಪಾನ್ ಮಾಡಕ್ಕೆ ಅಲ್ಲಿ ಕತ್ತಿನ. ನೋಡ, ನನ್ನ ಮಗ ಸೀರೆ ತರ್ತಾನಂದ್ರು ಬ್ಯಾಡ ಅಂತ ಹೇಳಿಕೆ ಬೆಂಡ್ಲೆ.
ಅಯ್ಯಯ್ಯ ಅತ್ಯಾರ ತಡ್ರಿ ಒಂದಿಟ್ಟು, ಎದಕ್ಕೆ ವಟ ವಟ ನೀವ ಮಾತಾಡ್ತೀರಿ ಎಲ್ಲಾನು? ನಾ ಏನ್ ಹೇಳಿಲ್ರಿ ಅವ್ರಿಗೆ ನಿಮಗೆ ತರಬೇಡ ಅಂತ ಹೇಳಿ.
ನಾ ವಟ ವಟ ಮಾತಾಡೋದು ಅಟ್ಟ ಕಾಣ್ತತಿ, ನೀ ಮಾಡುದು ಯಾರ ಕಣ್ಣಿಗೂ ಕಾಣೋದೇ ಇಲ್ಲ. ನೀ ಬ್ಯಾಡ ಅಂದಿಲ್ಲ, ಮತ್ತೆ ಬ್ಯಾಡ ಅನ್ಲಿಕ್ಕೆ ಯಾಕೆ ತಂದಿಲ್ಲವ? ನಿನಗಟ್ಟ ಯಾಕೆ ಸೀರೆ ತಂದಾನು ಅದನ್ನ ಹೇಳಿಲ್ಲ ನನಗ. ಈಗ ಹೂ ಅಂದಲ್ಲವ, ಕೇಳಿನಲ್ಲ ನಾನು, ಬ್ಯಾಡ ಅಂದಾಳ ಜೈ ಅಂದ್ರ ಹೂ ಹೂ ಅಂದಲ್ಲ ಅವ ಹೇಳಿದ್ನಲ್ಲ, ಮತ್ತೇನೈತೆ? ನೀ ಹೇಳಿರ್ತಿ, ಕಿವಿ ಚುಚ್ಚಿರ್ತಿ, ಕಿವ್ಯಾಗ ಊದಿರ್ತಿ, ನಿಮ್ಮ ಅವ್ಗ ತಗೋಬೇಡ ನನಗಟ್ಟ ತಗೋ ಅಂತ ಹೇಳಿರ್ತಿ, ಅದಕ್ಕ ತಂದಿಲ್ಲ ಮಗ. ನನಗ್ ಗೊತ್ತೈತ್ಲೆ, ನನ್ನ ಮಗ ಬಾಳ್ ಒಳ್ಳೇದೈತಿ, ಅದು ನಿನ್ನ ಬಾಯಿಗೆ ಹೆದರ್ತತ್ಲೆ. ನನ್ನ ಮಗನ ಬಡದ ಬಾಯಿಗೆ ಹಾಕೊಂಡು ಬುಟ್ಟಿಯಾಗಿ ಇಟ್ಕೊಂಡ್ ಬಿಟ್ಟಾಳ ಯವ್ವ, ಎಲ್ಲ ಅದ್ರ ತಲಿ ಕೆಡಿಸ್ಬಿಟ್ಟಾಳ. ಈಕಿ ಮಾತು ಕೇಳುವಂಗ ಮಾಡ್ಬಿಟ್ಟಾಳ ನೋಡ. ಆವಂತ್ರು ಈಕಿ ಕೈಯಾನ ಗೊಂಬೆ ಆಗ್ಬಿಟ್ಟಾನ, ಈಕಿ ಕೀಲಿ ಹಾಕಿದಾಗನ ಆಡೋದು ಹಂಗಾಗ್ಬಿಟ್ಟತಿ. ನೋಡ್ರಿ ಇವ, ನೋಡ್ರಿ ನನ್ನ ಮಗನ್ ಹೆಂಗ ಮಾಡಿಟ್ಟಾಳ ನೋಡ್ರಿ ಇವ. ಈ ಜೈ ಸಮನದ ಕಿಲಿಕಿ, ಸಮನದ ಕಿಲಿಕಿ, ಬಾರಿ ಬೆಂಡ್ಲೆದಳಿಕೆ ನೋಡು ನೋಡಿ ಹೆಂಗ ಕಲಸಾಕತ್ತಾಳ ನೋಡು ನನ್ನ ಮಗಗ. ನಿಮ್ಮ ಅವ್ವನ್ ನೋಡಾಕ ಹೋಗ್ಬೇಡಕೇನಂತ ಕಲಸಿರ್ತಾಳೆ. ಮುಗಿತ್ ಬಿಡು ಕತಿ. ಇನ್ನೇನಾರ ನನಗ ಆಗ್ಬಾರ್ದಾಗಿ ನೆಲಾಗಿಲ್ಲ ಹಿಡಿದ್ನಿ ಅಂದ್ರೆ ಜಪಾನ ಮಾಡ್ದಲಿಕ್ಕೆ ನನ್ನ ಮಗುಗೂ ಮಾಡ್ಬೇಡಂತಾಳ. ಎಲ್ಲಿ ಹೋಗ್ಲಿ ಯವ್ವ ನಾನು? ಮುಗಿತ್ ಬಿಡು ಕತಿ, ಮುಗ್ದ ಹೋತು.
ಇದೆಲ್ಲಿ ಮುದಿಕ್ ಜೋಡಾತ ಯವ್ವ, ಆಗುದ ಒಂದಾಗೈತಿಲ್ಲೇ, ಇದು ಬಂದು ಒದ್ರಾಕತ್ತಿ ನೋಡ. ಏನ್ ಹೇಳೇವ ನಾನು? ಈ ಬೆಂಡ್ಲಿ ಒಬ್ಬಾಕಿ ಇಲ್ಲಿ ಅದಾಳ ನಿರ್ಮಿ, ಈಕಿ ಮುಂದೆ ಹೇಳಿನಂದ್ರ ಇಟ್ಟೋತನ ಕೊಚ್ಕೊಂಡಿದ್ದೆಲ್ಲ ಸುಳ್ಳು, ಹಂಗಾರ ಜಯಕ್ಕ ಸುಳ್ಳು ಹೇಳಾಕತ್ತಾಳು ಅಂತ ಊರು ತುಂಬ ಹಬ್ಬಸ್ತಾಳು. ಈ ನಮ್ಮ ಅತ್ತಿಗೆ ಹೇಳಿರ ಅರ್ಥ ಆಗುದಿಲ್ಲ. ಏನ್ ಒದ್ರಾಕತ್ಲವೇ ವಟ ವಟ, ಏನ್ ಹೇಳಿ ಸುಮ್ಮನೆ ಮಾಡ್ಲೇವ? ಅದೇನ ಅಂತಾರಲ್ಲ ಹಂಗಾತ್ ಬಾಳೆ. ಗೋಡ್ಯಾಗಿನ್ ತಗದ್ ಅದೆಲ್ಲೇ ಬಡ್ಕೊಂಡ್ರಲ್ಲ ಹಂಗಾತ್ ನೋಡ್ ನನ್ನ ಬಾಳೆ. ತನ್ನಗ ಇರಬಾರ್ದ ನಾನು? ಈ ನಿರ್ಮಿ ಹೊಟ್ಟೆ ಉರಿಸ್ಬೇಕಂತೇಳಿ ಏನೋ ಮಾಡಾಕ್ ಹೋದ್ನಿ, ಈಗ ನೋಡಿ ಎಲ್ಲಾ ಕೂಡಿ ಬಂದು ನನ್ನ ಹೊಟ್ಟೆ ಉರಿಯಾಕತ್ತಿ. ಏನ್ ಮಾಡ್ಲಿ?
ಏನದ ಮಕ ಸೊಟ್ಟಗ ಮಾಡ್ಕೊಂಡು ಅತ್ತಾಗ ನೋಡ್ಕೊಂತ ನಿಂತೆಲ್ಲ? ನಾ ಕೇಳೋದಕ್ಕೆ ಉತ್ತರ ಹೇಳಲೆ, ನನ್ನ ಪ್ರಶ್ನೆಗೆ ಈಗ ಉತ್ತರ ಹೇಳಿ ನೀನ. ಆ ಎದಕ್ ಬ್ಯಾಡ ಅಂದಿ ನನ್ನ ಮಗಗ ನನ್ನ ಸೀರೆ ತರಾಕ ನನಗ?
ಅಯ್ಯೋ ತೇರ, ನಾ ಬ್ಯಾಡ್ ಅಂದಿಲ್ರಿ, ಬೇಕಂದ್ರ ಅವ್ರನ್ನ ಕೇಳ್ರಿ. ಏರಿ, ನಾ ಬ್ಯಾಡ್ ಅಂದನೆ ಸೀರೆ ತರಾಕ? ಹ್ಞೂ ಹ್ಞೂ.
ನೋಡ, ಹೇಳಿದಿಲ್ಲ ನನ್ ಮಗ, ನೀ ಹೇಳಿರ್ತಿ ಅದಕ್ಕೆ ಹೇಳಾಕತ್ತಾನವ. ನೀ ಬ್ಯಾಡ ಅಂದಲ್ಲೇ ಬಿಟ್ಟಾನವ, ಇಲ್ಲ ಅಂದ್ರ ನನಗೊಂದ್ ತಗೊಂಡ ಬರ್ತಿದ್ದವ. ನೀ ಬ್ಯಾಡ ಅಂತ ಹೇಳಿ ತಂದಿಂದ ಮತ್ತೆ ನಿನ್ನ ಕಾಟ ಕೇಳ್ಬೇಕಲ್ಲ, ಅದಕ್ಕೆ ಬಿಟ್ಟು ಬಂದಾನ. ಬೆಂಡ್ಲಿ ಊರ್ ಬೆಂಡ್ಲಿ, ನನಗ್ ಸೀರೆ ತಂದಿಲ್ಲ, ನಿನಗೊಬ್ಬಕಿಗೆ ತಗೊಂಡಿ. ಅಯ್ಯ ಹೋಗ್ಲಿ ಬಿಡ್ಬೇ, ಏನಾತು? ಮಗ ಸೊಸಿ ಚಲೋ ಇದ್ರ ನಿನಗೂ ಚಲೋ ಅಲ್ಲನ? ಏನ ಮಗ ಸೊಸಿ ಮೇಲಿನ ಪ್ರೀತಿ ತಗೊಂಡ್ ಬಂದಾನ, ಅದಕ್ಕೆ ಯಾಕಷ್ಟು ಮಾಡ್ತಿ ಬಿಡು, ಹೋಲ್ ಬಿಡು. ನೀನು ಒಂದಿನ ಉಟ್ಕೊಳ್ಳುವಂತಿ ಅದನ್ನ ಸೀರಿನ, ಎದಕ್ ಕಟ್ಟಿದನ್ ಮಾಡ್ತಿ? ಬೇಕಂದ್ರ ನೀನ ತಗೊಂಡು ಗಳಿಗೆ ಮುರಿದು ಮೊದ್ಲು ನೀನ ಉಟ್ಕೊಂಡು ಆಮೇಲೆ ಜಯಕ್ಕೆ ಕೊಡು, ಜಯಕ್ಕೆ ಏನ್ ಅನ್ಕೋದಿಲ್ಲ.
ಏ ಬ್ಯಾಡ್ ಬೇಡ.
ಅದ್ಯಾಕ್ ಬೇಡ ಬೇಡ? ನಾ ಉಟ್ಕೊಳಕ್ಕೆ, ನಾನ ಮೊದ್ಲು ಉಟ್ಕೊಳಕ್ಕೆ ಇದನ್ ಸೀರಿನ. ನನಗೆ ಹೆಂಗ ಸೀರಿ ಬ್ಯಾಡ ಅಂದಿ ನೀನು, ಹಂಗ ನಾನು ಇದನ್ ಸೀರಿ ಮೊದ್ಲು ನಾನ ಉಟ್ಕೊಳಕ್ಕೆ, ನನಗ ಬೇಕಿದೆ.
ಅಯ್ಯೋ ತೀರ ಬ್ಯಾಡ್ರಿ, ನೀವು ಬ್ಯಾರೆ ಸೀರೆ ತಗೊಳ್ಳುವಂತ್ರಿ, ಅದನ್ನ ಬ್ಯಾಡ ಕೊಡ್ರಿ ಅತ್ರ ಸೀರೆ ಕೊಡ್ರಿ ಅದನ್ನ.
ಯಾಕ ಇದ್ಯಾಕ್ ಬೇಡ? ನನಗಿದ ಸೀರೆ ಬೇಕು, ನಿನಗ್ ಬೇಕಂದ್ರ ಬೇರೆ ತಗೋಗ, ನನಗ್ ಬೇಕಂದ್ರ ಬೇಕಿದ.
ಬೇಮ, ಈ ಸೀರೆ ಬೇಡ, ಬ್ಯಾರೆ ಸೀರೆ ತಗೋನಿ, ಕೊಡಿಲ್ಲ ಅದನ್ನ ಸೀರಿನ.
ಯಾಕಲೆ ನೀ ಯಾವಕ್ಕೆ ನನಗೆ ಹೇಳಾಕ? ಆ ಇದು ನಮ್ಮನಿ ಸುದ್ದಿ, ನೀ ಎದಕ್ ಬರ್ತಿ ನಡಕ? ಏನ ಜಗಳ ನೋಡಕ್ ಬಂದ್ ನಿಂತಿ, ನಿಂತ ಜಗಳ ನೋಡಲಿ ನಡಕ ಹೇಳಕ್ ಬಂದಾಳ ಬ್ಯಾಡ ಬೇ ಅಂತ. ಯಾವಕ್ಲೆ ನೀ ಹೇಳಾಕ? ನಾಳೆ ನಿನ್ನ ಮಗ ಹಿಂಗ ಮಾಡಿದ್ರ ನೀ ಸುಮ್ನೆ ಇರ್ತಿ? ಆ ನಿನ್ನ ಸೊಸಿ ಸೀರೆ ತಂದ ನಿನಗ್ ಸೀರೆ ತರಿಲ್ಲ ಅಂದ್ರೆ ತನಗೆ ಇರ್ತಿ ನೀನ? ಮಗನ್ ಯಾರು ಬಿಡುದಿಲ್ಲ, ಆ ಸೀರೆ ಕಸ್ಕೋದಿಲ್ಲ. ಹಂಗ ನಾನು ಅತ್ತೆದನ್ಲೇ ಅತ್ತೆದನ್, ನಾನು ನನ್ನ ಕೇಳದೆ ಈ ಮನ್ಯಾಗ ಏನು ನಡಿಂಗಿಲ್ಲ. ನನ್ನ ಬಿಟ್ಟು ಹೆಂಗ್ ಸೀರೆ ತಂದಾನವ ಜೈಗೆ? ನನಗಿದ ಸೀರೆ ಬೇಕು, ನೀ ಯಾವಕ್ಕೆ ಅದನ್ನ ಹೇಳಾಕ? ತನಗ ನಿಂದ್ರೋಗಲೆ.
ಬೇಮ, ನೀ ಯಾವೇಕಂದ್ರ ಆ ಸೀರೆ ಈ ಗಿರ್ಜಕ್ಕ ಹೇಳಾಕೋ ಬಿಡ ಯವ್ವ, ನಿರ್ಮಿತಾಳ ಇಲ್ಲೇ. ನಾ ಇಟ್ಟೋತನ ನಂದು ನಂದು ಅಂತೇಳಿ ಬಡ್ಕೊಂಡನಿ. ಇದೇನಾರ ನಿರ್ಮಿ ಗೊತ್ತಾತಂದ್ರ ಮತ್ತೆ ಎಲ್ಲಾರ ಮುಂದೆ ಅಯ್ಯ ಗಿರ್ಜಕ್ಕನ್ ಸೀರೆ ತಗೊಂಡ್ ಜಯಕ್ ಹಿಂಗ ಅನ್ನಕತ್ತಿದ್ಲ ಅಂತೇಳಿ ಊರಾಗೆಲ್ಲ ಹಬ್ಬಸ್ತಾಳೆ ಯವ್ವ. ಮತ್ತೆ ನನ್ನ ಗಂಡನ ಬಗ್ಗೆ ಏನಾರ ಸುಳ್ಳು ಹೇಳ್ತಾಳೆ. ಅದಕ್ಕೆ ಹೇಳಾಕೋಬಿಡ್ ಸುಮ್ನಿರು, ನಾ ಕೊಡಿಸ್ತೇನೆ ಸುಮ್ನಿರು. ನಿನ್ ಸೀರೆ, ನೀನು ಸೀರೆ ಕೊಡ್ಸೋ ಜವಾಬ್ದಾರಿ ನಂದು, ನೀ ಸುಮ್ನಿರು ಒಂದಿಟ. ಹಂಗಲ್ಲ ಜಯಕ್ಕ, ನಿಮ್ಮ ಅತ್ತಿ ನೋಡಿರ ಸೀರೆ ಕೊಡುವಂಗ್ ಕಾನ್ವಳ್ಳು. ಇವಾಕೆ ಉಟ್ಕೋತಾನಂತ ನಿಂತ್ರ ನಾನು ಸೀರೆ ಯವ್ವ ಅದು ನಮ್ಮ ತವ್ರ ಮನ್ಯಾರ ಕೊಡ್ಸ್ಯಾರ ನಮ್ಮ ಅಣ್ಣಗಳು. ಯವ್ವ ನನ್ನ ಸೀರೆ ನನಗೆ ಬೇಕು ಜಯಕ್ಕ, ಕೊಡಸೇವ, ನಾ ಹೋಗ್ಬಿಡ್ತಾನಿ. ಈ ಇಲ್ಲ ಗಿರ್ಜಕ್ಕ, ಕೊಡಿಸ್ತೀನಿ. ನಾ ಹೇಳಿಲ್ಲ ನಿನ್ನ ಸೀರೆ ಕೊಡಿಸೋ ಜವಾಬ್ದಾರಿ ನಂದಂತೇಳಿ, ನನಗೆ ಬಿಡು, ನಾ ಕೊಡಿಸ್ತೀನಿ. ಯವ್ವ ನೀ ಮಾತ್ರ ನಿಂದಂತ ಹೇಳ್ಬೇಡ ಯವ್ವ, ನಿರ್ಮಿ ಗೊತ್ತಾತಂದ್ರ ನನ್ನ ಮರ್ಯಾದೆಲ್ಲ ತೆಗಿತಾಳ. ನೀ ಜಯಕ್ಕನ ಮರ್ಯಾದೆ ಪ್ರಶ್ನೆನ ಗಿರ್ಜಕ್ಕ, ಪ್ಲೀಸ್ ಜಯವ್ವ ಪ್ಲೀಸ್. ಈ ಜಯಕ್ಕ ಏನು ಹೋದ್ರು ತಡ್ಕೋತಾಳ, ಮರ್ಯಾದೆ ಹೋದ್ರ ಮಾತು ತಡ್ಕೋದಿಲ್ಲ. ಮತ್ತು ಊರನ್ನಾರ ಬೆಂಡ್ಲ್ಯಾರ ಆಡ್ಕೊಂಡು ನಗ್ತಾರ. ಅದಕ್ಕೆ ಪ್ಲೀಸ್ ಒಂದಿಟ ಸುಮ್ಮನೆ ಇರು, ನಾ ಎಲ್ಲ ಹೇಳ್ತೀನಿ, ನಾ ಕೊಡಿಸ್ತೇನೆ ನಿನ್ ಸೀರೆ, ನೀ ಸುಮ್ಮನೆ ನಿಂದ್ರು.
ಏನ್ಲೇ ಅದು ಗುನು ಗುನು ಪಿಸು ಪಿಸು ಏನ್ ಮಾತಾಡಕತ್ತೀರಿ? ಏನ್ಲೇ ಗಿರ್ಜಿ, ಏನ ಈ ಸೀರೆ ಅನ್ನಕತ್ತಿದ್ದಲ್ಲ? ನಾ ಕೊಡ್ದಲ್ಲ ಇದನ್ ಸೀರೆ ನಂದಿದ. ಏ ಹೋಗ್ಲಿ ಬಿಡ ಗಿರ್ಜಕ್ಕ, ಅಲ್ಲ ಜಯಕ್ಕನ ಸುಮ್ನಾಗ್ಯಾಳು, ನೀ ಎದಕ್ ಬಂದಿ ನಡಕ? ಪಾಪ ಅತ್ಯಂತ ಸೊಸಿ ಅಂತ, ಸೊಸಿ ಸೀರೆ ಅತ್ತಿ ಉಟ್ಕೋಬಾರ್ದಂತ ಏನಾರ ರೂಲ್ಸ್ ಐತನ? ಏನಕತ್ ಬಿಡು, ಉಟ್ಕೋಲಿ, ಹಿರೇ ಮನುಷ್ಯಾಳು ಉಟ್ಕೊಂಡ್ ಕೊಡ್ತಾಳ.
ಈ ಬೆಂಡ್ಲು ಬೇಕಿ ಉರಿ ಬೆಂಕಿ ತುಪ್ಪ ಹಾಕುವಂಗ ನಮ್ಮ ಅತ್ತಿಗೆ ಹೇಳ್ಕೊಡಕತ್ತಾಳ. ಈ ಬೆಂಡ್ಲಿನ ಐಡಿಯಾ ಕೊಟ್ಲಕ್ಕಿಗೆ ಸೀರೆ ಇಸ್ಕೊಳ್ಳೋದು, ಇಲ್ಲಾಂದ್ರೆ ನಮ್ಮ ಅತ್ತಿ ಏನೋ ಒಂದೊಂದು ಸುಮ್ಮನೆ ಹಾಕಿದ್ಲು. ಯವ್ವ ನಾ ಒಳ್ಳೆ ಕರೆದ್ನವ ಈ ನಿಮ್ಮಿನ, ಈ ನಿಮ್ಮಿ ಬೆಂಕಿ ಹಚ್ಚೋಳು ನೋಡು. ಏನು ಮಾಡ್ಲಿ ಯವ್ವ, ಈ ಗಿರ್ಜಕ್ಕರ ಸೀರೆ ಬೇಕಂತ ನಿಂತಾಳು, ಇನ್ನ ಮತ್ತೆ ಕೊಡ್ದಲ್ಲ ಅಂತ ನಿಂತಾಳು. ಏನು ಮಾಡ್ಲಿ ದೇವ್ರ, ನೀನ ಕಾಪಾಡ್ಬೇಕು ನನ್ನ. ಏ ನಿರ್ಮಲಾ, ನಿನ್ನ ಗಂಡ ಮನಿಗ್ ಬಂದು ಕಿಲಿ ಹೊಡ್ಯಾಕತ್ತಾನ ನೋಡು, ಕಿಲಿ ಹಾಕೊಂಡೇನ ಬಂದಿ ಅಂತಲ್ಲ, ಬೇದಾಡ್ಕೊಂತ ಕಿಲಿ ಹೊಡ್ಯಾಕತ್ತಾನ ನೋಡು ನಿಮ್ಮ ಮನಿದ.
ಏನು ಕಿಲಿ ಹೊಡ್ಯಾಕತ್ತಾನ?
ಹ್ಞೂ, ಒಂದ್ ತಾಸ ಆತಂತ ನೋಡು ಬಂದ್ ಕುಂತ ಬಾಕಲ್ದಾಗ. ನೀ ಎಲ್ಲೆಲ್ಲಿ ಬರವಲ್ಲೆ ಅಂತ ಎಲ್ಲೇ ಹರಗ್ಯಾಡಕ್ ಹೋಗಾಳು, ಮನಿಗ್ ಬರ್ಲ್ ತಡಿಯಾಕಿನ್ ಮಾಡ್ತಾನಕಿನ್ ಬಾರ್ಕೊಲ ತಗೋತನಕೀಗ ಅಂತೇಳಿ ಕಿಲಿ ಹೊಡ್ಯಾಕತ್ತಾನ ನೋಡ್ ನಿಮ್ಮ ಮನಿದ್. ಅಯ್ಯೋ ಯವ್ವ, ಮನ್ಯಾರ 100 ರೂಪಾಯಿ ಕೊಟ್ಟು ತಂದನೆ ಯವ್ವ ಕಿಲಿನ, ಮತ್ತೆ ಹೊಡ್ಯಾಕತ್ತತಿ. ಈಗ ಒಂದ್ ಎರಡು ನಿಗರ್ ಬಡದ್ ನೀರ್ ಕುಡ್ದತಿ, ತನ್ನ ಹೆನಕ್ ಇಟ್ಕೊಂಡತಿ, ಮತ್ತೆ ಕಿಲಿ ಹೊಡ್ಯಾಕತ್ತಾನ. ಹೊಕ್ಕಂತಡಿಯವ್ವ. ಯಾಕಲೇ ಜಯ ಕೈಯನ್ ಸೀರೆ ಅದಕ್ಕೆ ಕಸ್ಕೊಂಡೆ? ನನಗ್ ಬೇಕಾದ ಸೀರೆ ಅಂತ ಹೇಳಕತ್ತಿಲ್ಲ, ತತಾ ಇಲ್ಲ ಸೀರಿನ.
ಅಯ್ಯೋ ಅತ್ಯಾರ, ಬೇಕಂದ್ರ ಸೀರೆ ಕೊಟ್ಬಿಡ್ಬೇಕನ್ರಿ? ಕೊಡಾಕ ಈ ಸೀರೆ ನಂದಲ್ರಿ, ನಂದಾಗಿದ್ರೆ ಕೊಡ್ತಿದ್ನಿ. ಇದು ಗಿರ್ಜಕ್ಕಂದ್ರ ಸೀರೆ ಆಕಿದಿದ, ತಗೋರ ಗಿರ್ಜಕ್ಕ ಇದನ್ನ.
ಯಾಕಲೆ ಆಕಿದ್ಯಾಕತ್ತೆ? ಆ ನನ್ನ ಮಗ ತಂದಾನದನ, ನಂದದ, ನಿನಗಂತ ತಂದಿದ್ದಿಲ್ಲ ಅದನ್ನ. ನನಗ್ ಬೇಕಾದ, ನನಗ್ ಕೊಡೋದನ್ನ.
ಅಯ್ಯಯ್ಯ ಮಗ ತಂದಾನ, ನಿಮ್ಮ ಮಗನ್ ಮಕ ನೋಡ್ರಿ, ಸೀರೆ ತಂದು ಕೊಡ್ತಾನ ಅವ. ನಿಮ್ಮ ಮಗನ ತಂದಿಲ್ಲ, ಯಾರು ತಂದಿಲ್ಲ, ಗಿರ್ಜಕ್ಕಂದ್ರಿ ಅದು, ಆಕಿದ್ರಿ ಅದು ಸೀರೆ, ಆಕಿ ಒಯ್ತಾಳದನ್ನ. ಹೌದ್ ಬೇಮ, ಜಯಕ್ಕ ಹೇಳಾಕತ್ತಿದ್ ಕರೆ, ಇದು ನಂದು ಸೀರೆ, ನಮ್ಮ ಅಣ್ಣಗಳು ಕೊಡ್ಸ್ಯಾರ ಇದನ್ನ, ಮೊನ್ನೆ ತಂದನಿ, ತೋರ್ಸಾಕಂತ ತಗೊಂಬಂದಿದ್ನಿ ಈಗ ಜಯಕ್ಕಗ.
ಹೌದನ ಬೆಂಗ್ಲೇವ, ನಾಟಕ ಮಾಡಕತ್ತೀರಿ ಇಬ್ರು ಕೂಡ. ಆ ನಾನು ಏನ್ ಮಾಡ್ರಿ, ಹುಚ್ಚಿ ಮಾಡ್ರನ? ನನಗೇನು ತಿಳಿದಿಲ್ಲ ಅಂತ ಮಾಡಿರನ? ಆ ನನ್ನ ಮಗ ತಂದಿದ್ ಸೀರಿನ ಈಗ ಇಬ್ರು ಕೂಡ ಗಿರ್ಜಿದಂತ ಹೇಳಕತ್ತಿ ಜೈ ನೀನ. ಯಾಕ? ಆ ಹೆಂಗ್ ಕಾಂತ ನಿನ್ ಕಣ್ಣಿಗೆ? ನನ್ನ ಮಗನ ಹೇಳನಿಲ್ಲ ಆಗಲೇ ಅವ ತಂದಾನಂತೇಳಿ, ಮತ್ತೀಗ ಗಿರ್ಜಿದಂತ ಹೇಳಾಕತ್ತಿ. ಸುಳ್ಳ ನಾ ಕಸ್ಕೋತಾನಂತ ಹೇಳಿ ಆಕಿ ಕೈಯಾಗ ಕೊಟ್ಟು ಕಳ್ಸಾಕಿ ಆಮೇಲೆ ಇಸ್ಕೊಳಾಕಿ, ಹೌದಿಲ್ಲ? ನನಗೇನ್ ತಿಳಿದಿಲ್ಲ ಅಂತ ಮಾಡಿ ನೀನ್ ಆಟ ಜಯ್ಯೇ.
ಅಯ್ಯೋ ಅತ್ತಿಯರ, ಯಾ ಆಟನಿಲ್ಲ ಏನಿಲ್ಲ, ಇಟ್ಟೋತನ ಹೇಳಿದ್ನಲ್ರಿ ಅದು ಸುಳ್ಳು. ಹ್ಞೂ, ಅದ ಆಟ. ಈಗ ಹೇಳಕತ್ತನಲ್ಲ ಇದು ಕರೆ. ಅದು ಗಿರ್ಜಕ್ಕಂದ ಸೀರೆ ಆಕಿ ತೋರ್ಸಾಕ್ ಬಂದಿದ್ಲ್ರಿ. ನಾನು ಆಕಿ ನಿರ್ಮಿ ನನ್ ಕೂಡ ಮೊನ್ನೆ ಜಗಳ ಮಾಡಿದ್ಲು, ನಂದು ನನ್ನ ಗಂಡಂದ ಏನೋ ಮಾತಾಡ್ಕೊಂತ ಚಾಡ ಹೇಳಿದ್ಲು ಮಂದಿ ಮುಂದೆ, ಅದಕ್ಕೆ ಆಕಿ ಕೂಡ ಜಗಳ ಮಾಡಿದ್ನಿ. ಏನ ಆಕಿ ಇಲ್ಲಿ ಹಾದ್ ಹೊಂಟಿದ್ಲು, ಆಕಿ ಹೊಟ್ಟಿ ಉರ್ಸಿರಾತಂತೇಳಿ ಸುಳ್ಳ ನನ್ನ ಗಂಡ ತಂದಾನು ಅಂತ ಹೇಳಿನ್ರಿ ಅತ್ತಿಯಾರ ಅಟ್ಟ, ಮತ್ತೇನಿಲ್ಲ. ಅದು ಸೀರೆ ಕರೆ ಕರೆಗೂ ಗಿರ್ಜಕ್ಕಂದ್ರಿ ಅತ್ತಿಯಾರ.
ಮತ್ ನನ್ನ ಮಗ ಅವ ತಂದಾನಂತ ಹೇಳಿದಲ್ಲೇ ಜಯ್ಯೆ.
ಯಾರು ನಿಮ್ಮ ಮಗ ನನಗೆ ಸೀರೆ ತಂದು ಕೊಡ್ತಾನ? ಅದು ನಾ ಕೇಳುಲೇ ನಾ ಜಗಳ ಮಾಡುಲೇ ತಂದು ಕೊಡ್ತಾನ. ಒಂದ್ ಏನಾರ ತಗೋಬೇಕಂದ್ರ 5-6 ದಿನ ಜಗಳ ಮಾಡ್ಬೇಕು ನಿಮ್ಮ ಮಗನ್ ಕೂಡ. 2 ದಿನ ಊಟ ಬಿಡ್ಬೇಕು, 2 ದಿನ ಮಾತು ಬಿಡ್ಬೇಕು, 2 ದಿನ ಬಾಂಡೆ ಕುಕ್ಬೇಕು, ಹಂಗ ಒಟ್ಟು ಜಗಳ ಮಾಡಿದಾಗ ತಂದು ಕೊಡ್ತಾನ. ಏನಾರ ಕೇಳಿರ ಈಗ ನಾ ಕೇಳುಲೇ ನನಗೆ ಇಂಥ ಚಲೋ ಸೀರೆ ತಂದು ಕೊಡ್ತಾನ ನಿಮ್ಮ ಮಗ. ಮಕ ನೋಡ್ರಿ ಒಂದು ಮಕ ಕೇಳ್ರಿ ಅವನ್ನ, ಅವ್ ತಂದು ಕೊಟ್ಟಾನ.
ಮತ್ತಾಗಲೇ ಹ್ಞೂ ಹ್ಞೂ ಅಂದಲ್ಲೇ.
ಅಯ್ಯೋ ದೇವ್ರೇ, ಅತ್ತಿಯಾರ ಅದನ್ನ ನಾನೇ ಹೇಳ್ಕೊಟ್ಟಿದ್ದೀನಿ ನಿಮ್ಮ ಮಗಗ. ಆಕಿ ನಿರ್ಮಲ ಮುಂದೆ ಮತ್ತೆ ನಾ ತಂದಿಲ್ಲ, ಆಕೆ ತಗೊಂಡಾಳು, ಹಂಗಾತು ಹಿಂಗಾತು ಅಂತೇಳಿ ಪುರಾಣ ಒದರ್ತಾರ ಅಂತೇಳಿ ನಾ ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅನ್ರಿ, ಇಲ್ಲಾಂದ್ರೆ ಆಮೇಲೆ ಜಗಳ ಮಾಡ್ತಾನೆ ನೋಡು ಅಂತ ಹೇಳಿದ್ನಿ ರೀ. ಅದಕ್ಕೆ ಹ್ಞೂ ಹ್ಞೂ ಅನ್ನಕತ್ತಾರಿ ಅವ್ರು, ಬೇಕಾದ್ರೆ ಕೇಳ್ರಿ ಅವ್ರನ್ನ.
ಹ್ಞೂ ಹ್ಞೂ.
ನನಗೆ ಯಾಕ ನಂಬಿಕೆ ಬರವಲ್ ಜೈ? ನನಗ ಆ ಸೀರೆ ಬೇಕಂದ್ರ ಬೇಕು, ನನಗದೆಲ್ಲ ಗೊತ್ತಿಲ್ಲ. ಹೇಗಿರ್ಜಿ ಕೊಡ್ಲಿಲ್ಲ ಅದನ್ನ ಸೀರೆ.
ಅಯ್ಯಯ್ಯ, ನಾವಲ್ಲಿ ಹಾಡಿದ ಹಾಡ ಕಿಸ್ಬಾಯ್ದಾಸ ಅಂದಂಗೆ ಮತ್ತು ಅದನ್ನ ಹೇಳ್ಬೇಕನ್ರಿ ಅತ್ತಿಯಾರ ನಿಮಗೆ? ಎಟ್ಟ ಸತ ಹೇಳ್ಬೇಕು, ನಂಬುದಲ್ಲ ಅದು ಸೀರೆ ಅಕ್ಕಿದಂತೇಳಿ, ಅದ್ರ ಬಿಲ್ಲು ಅಕ್ಕಿ ಅಂತ ಕೈತಿ, ಅಕ್ಕಿ ಹೆಸರಲ್ಲಿನ ತಂದಾಳಕಿ. 2000 ರೂಪಾಯಿ ಕೊಟ್ಟಾಳ ನೋಡ್ರಿ ಅತ್ತಿಯಾರ. ಬರ್ರಿ ಆಕಿ ಮನಿಗೆ ಹೋಗಿ ನೋಡುನಂತೀಗ, ಬಿಲ್ ಐತಿಲ್ಲ ಅಕ್ಕಿ ಅಂತೇಳಿ ಅಕ್ಕಿ ಹೆಸರ್ಲೇನ ಐತಿ. ಆ ಬಿಲ್ ಏನಾರ ಆಕಿ ಹೆಸರ್ಲೆ ಇತ್ತಂದ್ರೆ ಅತ್ತಿಯಾರ, ಅಂತ ಸೀರೆ ನೀವೊಂದು ನಾನೊಂದು ಇಬ್ರು ಕೂಡ ತೊಗೊಂಡ್ಬಿಡುನ. ರೊಕ್ಕ ನಿಮ್ಮ ಪಗಾರ ಬರ್ತೈತಲ್ರಿ 60 ವರ್ಷದ್ದು, ಅವು ಪಾಸ್ಬುಕ್ನಾಗ ರೊಕ್ಕ ಇರ್ತಾವಲ್ರಿ, ಅವನ್ನ ಪಾಸ್ಬುಕ್ ತೊಗೊಂಡು ಹೋಗಿ ಬ್ಯಾಂಕಿಗೆ ರೊಕ್ಕ ತೆಗೆಸ್ಕೊಂಡು ಇಬ್ರು ಒಂದೊಂದು ಸೀರೆ ತೊಗೊಂಡ್ಬಿಡೋಣ ಬರ್ರಿ. ಚಲೋ ಆತ, ಇಬ್ರಿಗೂ ಒಂದೊಂದು ಸೀರೆ ಆಗ್ಬಿಡ್ತಾವು. ನಿಮಗೆ ಆ ಸೀರೆ ಭಾಳ ಇಷ್ಟ ಆಗೈತಿಲ್ಲ, ಅದನ್ನ ತೊಗೊಂಡ್ಬಿಡ್ರಿ. ನಾ ಬೇಕಂದ್ರೆ ಗಿರ್ಜಕ್ಕ ಕೊಡ್ತೀನಿ, ಅದ್ರಾಗಿನ ರೊಕ್ಕ ಕೊಡುವಂತ್ರೆ.
ಈ ಬೆಂಡ್ಲೇನ ಬಾ ಎತ್ತರ ಪಾಸ್ಬುಕ್ ಅಂತಾಳು. ಯವ್ವ ಬೇಡ ಯವ್ವ, ಈ ಸೀರೆಗಾಗಿ ನನ್ನ ಪಾಸ್ಬುಕ್ ನಾನು ರೊಕ್ಕ ಕಳ್ಕೋದ? ಬೇಡ ಬೇಡ, ಸೀರೆನೂ ಬೇಡ ಏನು ಬೇಡ, ಸುಮ್ಮನೆ ಇರು ಚಲೋ. ಆ ಬ್ಯಾಡ್ಲೆ ಬ್ಯಾಡ್ ತಗೋ, ಆ ತಗೋ, ನಿನ್ ನಂಬತನ್ ತಗೋನ ಗಿರ್ಜಿದನ ಅದ. ಆ ತಗೋ, ಆಕೆಗೆ ಕೊಟ್ ಕಳ್ಸ್. ಬ್ಯಾಡ್ ಬಿಡು, ಸೀರೆನೂ ಬೇಡ ಏನು ಬೇಡ.
ಅಯ್ಯಯ್ಯ, ಇಟ್ಟತನ ಬೇಕಂದ್ರಲ್ರಿ ತೇರ, ಬರ್ರಿ ಹೋಗುನು. ನನಗೂ ಸೀರೆ ಇಲ್ಲ, ಬರ್ರಿ ಇಬ್ರು ಕೂಡ ತಗೊಂಡ್ಬಿಡುನ. 2-2 ಸಾವಿರ ರೂಪಾಯಿ ಇದ್ರಿ, ಎಷ್ಟು ಚಲೋ ಐತ್ ನೋಡ್ರಿ ಸೀರೆ, ಮೆತ್ತ ಹೋಗ ಮಸ್ತ್ ಐತಿ. ಬರ್ರಿ ತರ ತಗೊಳ್ ಬರ್ರಿ, ತಗೋರಿ ನಿಮ್ಮ ಪಾಸ್ಬುಕ್ ತಗೋರಿ, ಹೋಗೇ ಬಿಡು ಈಗ ಅಂಗಡಿಗೆ.
ಬ್ಯಾಡ್ಲೇ, ನನಗೆ ಬ್ಯಾಡ ಸೀರೆ, ಬಣ್ಣ ಚಲೋ ಇಲ್ಲ ಅದು ಅಂತ ಬ್ಯಾಡ್ ನನಗ. ಈಗ ಬ್ಯಾಡ್ ತಗೋ, ಮತ್ತೆ ಯಾವಾಗಾರ ತಗೊಳ್ಳೋಣಂತ. ಬ್ಯಾಡ್ ಬಿಡು, ನಾವಕೇನ್ ಒಳಗ್.
ಅಯ್ಯೋ ಬರ್ರಿ ಅತ್ಯಾರ ತಗೊಳುನು, ನನ್ನ ಕಡೆನೂ ಸೀರೆ ಇಲ್ಲ, ಇಬ್ರು ಕೂಡ ತಗೊಳನ್ ಬರ್ರಿ, ಕೊಡ್ಸ್ ಬರ್ರಿ.
ಆ ಬ್ಯಾಡ್ಲೆ ಬ್ಯಾಡ್ ನನಗ.
ಹಾ ಹೆಂಗ್ ಓಡೋದು ನೋಡು, ಪಾಸ್ಬುಕ್ ಅಂದ್ಕೂಟ್ಲೆ ಓಡೋಕಾರ. ಹಾ ಬಿಡ್ತೇನೆ ತಡ್ರಿ ಅವ್ನ ರೊಕ್ಕ. ಒಂದಲ್ಲ ಒಂದಿನ ಆ ಪಾಸ್ಬುಕ್ ನೇನ್ ರೊಕ್ಕಕ್ಕೆ ದಾಳಿ ಬರುದ ಮಾಡ್ತೇನ್ರಿ ಅವ್ನು. ಯಾವಾಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ನನಗೆ. ಈಗ ಇರ್ಲಿ ಒಂದಿಟಾವು ವಜಾಕ ನಾ ಹೊಕ್ಕಂತ ತಗೋರುವ ಮನೆಗೆ. ಒಗ್ಗು ಮರಯ, ಸೀರೆ ತೋರ್ಸಾಕಂತ ಬಂದು ಸೀರೆನ ಕಳ್ಕೊತಿದ್ನಲ್ಲ ಯವ್ವ ನಾನು. ಪುಣ್ಯಕ್ಕೇನ ಬಂತ ನನ್ನ ಸೀರೆ, ನಮ್ಮಣ್ಣು ಕೊಡ್ಸಿದ್ ಸೀರೆ ಯವ್ವ. ಅಲ್ಲ, ನಿಮಗೆ ಏಟ್ರ ಓಟು ಏಟ್ರ ಓಟ್ ಐತಾ ನಿಮಗ? ಆ ಇಷ್ಟೆಲ್ಲ ಮಾತಾಡಕತ್ತಾಳ ನಿಮ್ಮವ್ವ, ಬಾಯ್ ಬಿಟ್ಟು ಹೇಳಾಕ ಏನಾಗೈತಿ? ನಾ ತಂದಿಲ್ಲದನ್ ಸೀರಿನ ಗಿರ್ಜಕ್ಕಾರ ಸೀರೆದಂತ ಹೇಳಾಕ ಏನಾಗೈತಿ? ಗಿರ್ಜಕ್ಕನ ಸೀರೆ ಕಸ್ಕೊಂಡು ನಂದನ್ ತಿಂತಾಳ ನಿಮ್ಮವ್ವ. ಬಾಯ್ ಬಿಟ್ಟ ನಾ ತಂದಿಲ್ಲ ಬೇದನ ಗಿರ್ಜಕ್ಕಾರ್ದದು ಪಾಪ ಅಂತ ಹೇಳಾಕ ಏನಾಗೈತಿ ನಿನಗ?
ಹ್ಞೂ ಹ್ಞೂ.
ಬಾಯ್ ಬಿಟ್ಟು ಮಾತಾಡ್ತೀರ ಮತ್ತೆ ಇದು ಕೊಡ ತಗೊಂಡ್ ತಲೆಗೆ ಹಾಕಿನಂದ್ರ ಮತ್ತೆ ತಲೆ ಹೊಡಿಬೇಕೀಗ. ಬಾಯ್ ಬಿಟ್ಟು ಮಾತಾಡ್ರಿ.
ನೀನ ಹೇಳಿದ್ದೆಲ್ಲಿ ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ನಂತೇಳಿ, ಮತ್ತು ನಾ ಹ್ಞೂ ಹ್ಞೂ ಅಂದ್ಯಾ, ನಂದೇನು ತಪ್ಪೈತ್ಲಿ?
ನಿಂದೇನು ತಪ್ಪಿಲ್ಲ, ನಿಂದೇನು ತಪ್ಪಿಲ್ಲ. ಜೀವನದಾಗ ನಂದ ತಪ್ಪು, ದೊಡ್ಡ ತಪ್ಪು ಏನಂದ್ರ ನೀನು ಮದ್ವೆ ಆಗಿದ್ದ, ನಂದ ತಪ್ಪು. ಏನ್ ಎಲ್ಲ ನಾ ಹೇಳ್ದಂಗ ಕೇಳ್ತಾರ ನಣ್ಣಾರಂಗ. ಹ್ಞೂ ಹ್ಞೂ ಅಣ್ಣ ಅಂದನಂತ, ಹ್ಞೂ ಹ್ಞೂ ಅಣ್ಣಕತ್ತಾನಂತವ. ಇಂಥದಟ್ಟ ಗೊತ್ತಾಕತಿ, ಬ್ಯಾರೆ ಏನೂ ಗೊತ್ತಾಗುದಿಲ್ಲ. ಇನ್ನೊಂದ್ ಈಟ್ ಇಲ್ಲಿ ಏನಾರ ನಿಂತ್ರೆ ಅಂದ್ರೆ ಮತ್ತೆ ಒಂದ ಮಿನಿಟ್ ಇಲ್ಲಿ ನನ್ನ ಮುಂದಕ್ಕೆ ನಿಂತ್ರೆ ಅಂದ್ರೆ ಈಗ ಈ ಕೊಡ ತಗೊಂಡ್ ತಲೆಗೆ ಹಾಕಿಬಿಡ್ತಾನೆ. ಹೋಗತ್ತಾಗ.
ಗೌನನ್ ಈಕೆ ಹೇಳಿದ್ದು ಕೇಳಿರೋ ಬೇತಾಳು, ಕೇಳಿಲ್ಲ ಅಂದ್ರೆ ಬೇತಾಳು. ಏನು ಮಾಡ್ಬೇಕಂತ ಈ ಹೆಣ್ಮಕ್ಳಿಗೆ ತಾವು ಏನು ಮಾತಾಡ್ತಾರ ಅನ್ನೋ ತಮಗ ಕ್ಲಾರಿಟಿ ಇರುದಿಲ್ಲ, ನಮ್ಮ ಜೀವ ತಿಂತಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.